ಈಗ ನೀವೇ ಒಂದು ದೇವತೆ ಆದ್ರೆ ನೀವು ಯಾವ ತರ ವ್ಯವಹರಿಸ್ತೀರಾ ಆ ರೀತಿ ವ್ಯವಹರಿಸ್ಬೇಕು ಇನ್ಮೇಲೆ. ಇವಾಗ ನೀವು ಬೇರೆ ದೇವಿ ಬೇರೆ ಅಲ್ಲ, ಇಬ್ರು ಸೇರಿ ಒಂದೇ.
ಹಾಂ ಗುರುಜಿ.
ಅರ್ಥ ಆಯ್ತಾ? ಇನ್ಮೇಲೆ ಬಹಳ ಹುಷಾರಾಗಿರ್ಬೇಕು. ಸೊ ನೀನ್ ನನ್ನೊಳಗಿದೀಯಾ, ನಾನ್ ನಿನ್ನೊಳಗಿದ್ದೀನಿ, ನೀನು ನಾನು ಒಂದೇ ಈಗ ಅನ್ನೋ ಮನೋಭಾವನೆಯಲ್ಲಿ ತುಂಬಾ ಪ್ರೀತಿ ವಿಶ್ವಾಸದಿಂದ ಆ ದೇವಿಯ ಸೇವೆ ಇನ್ನು ಮೇಲೆ ಜಾಸ್ತಿ ಮಾಡ್ಬೇಕು.
ಹಾಂ ಗುರುಜಿ.
ಅರ್ಥ ಆಯ್ತಾ? ದೇವಿ ಮನೆ ಒಳಗ್ ಬಂದಾಯ್ತು, ನಿಮ್ಮೊಳಗಡೆ ಸೇರಾಯ್ತು.
ನಮಸ್ತೆ ಗುರುಜಿ.
ನಮಸ್ತೆ.
ಆರಾಮದಿರಿ?
ಹಾ.
ಓಕೆ ಗುರುಜಿ. ಇದು ಮೊನ್ನೆ ಈಗ ಒಂದು ತಿಂಗಳಾಗ್ಬಿಡ್ತಲ್ಲ, ನಾನು ಫೋನೇ ಮಾಡಿಲ್ಲ, ಅದಕ್ಕೆ ಮಾಡಿದೆ ಗುರುಜಿ. ಫಸ್ಟ್ ಇದೆಲ್ಲ ಆದ್ಮೇಲೆ ಈಗ 15 ದಿವಸ ಏನೂ ಇದ್ದಿಲ್ಲ, ಸುಮ್ಮನೆ ಮಾಡ್ತಿದ್ದೆ, ಹೊರಗೆ ಬರ್ತಿದ್ದೆ. 15 ದಿವಸ ಆದ್ಮೇಲೆ ಮತ್ತೆ ಈಗ ಒಂದಿನ ಇದ್ದಕ್ಕಿದ್ದಂಗೆ ಅದು ಬಾಕ್ಸ್ ಬ್ರೀತಿಂಗ್ ಅಂತೇಳಿ ಮಾಡ್ತಿದ್ದೆ. ಮಾಡ್ಬೇಕಾದ್ರೆ ನೆರಳು, ನನ್ನ ನೆರಳು ನನ್ನ ಎದುರಿಗೆ ಕುಂತತ. ನಾನು ಹೇಗೆ ಮಾಡ್ದನೋ ಅದೇ ರೀತಿ ಅದು ಮಾಡಕತ್ತಿತ್ತು. ಅದೇ ಟೈಮಲ್ಲಿ ಮತ್ತೆ ನಾನು ಕುಂತ್ಕೊಂಡಾಗ ನನ್ನ ಹಳೆ ಮಗ ಒಂದು ಡೈಮಂಡ್ ತರ ತಿರುಗ್ತಾ ಐತೆ ಅದು. ಆ ನೆರಳು ಈ ನನ್ನ ಗಮನಿಸ್ತೈತೆ ಅಂತ ಒಂದ್ಸಲ ಹಂಗ ಒಂದಿನ ಹಂಗ ಕಂಡಿತ್ತು. ಅದಾದ್ಮೇಲೆ ಮತ್ತೆ ಒಂದು 3 ದಿವಸ ಬಿಟ್ಟ ಮೇಲೆ ಸಣ್ಣ ಹುಡುಗಿ, ಅಂದ್ರೆ ಒಂದು 5 ವರ್ಷ 4 ವರ್ಷ ಇರ್ಬೋದು, ಸಣ್ಣ ಹುಡುಗಿ ತರ ಬಂದು ಸುಮ್ಮನೆ ಹಂಗ ಬಂದು ಹಂಗ ನಕ್ಕ ಅಂತ ಹೋಗ್ಬಿಟ್ಲು. ಅದಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ದಿನಕ್ಕ ಒಂದು 18-20 ವರ್ಷದ ಹುಡುಗಿ ಲಂಗ ಚೌಲಿ ಹಾಕ್ಯಂಡಾಳ, ಬೇಸಿ 2 ಜಡೆ ಹಾಕ್ಯಾಳ. ಹಿಂಗ ನಾನು ಕುಂತಿರ್ಬೇಕಾದ್ರೆ ನನಗೆ ಲೆಫ್ಟ್ ಸೈಡ್ಲಿದ್ದ ಬಂದ್ಲು. ಬಂದ್ಲು ಬೇಸ ಆ ಕಡೆ ಮಕ ನಿಂತಿದ್ಲ, ನನಗೆ ಮಕ ಕಾಣ್ತಿದ್ದಿಲ್ಲ. ಏನಮ್ಮ ಮಕ ತೋರ್ಸಮ್ಮ ನೀನ್ ಯಾರಂತ ಅಂತಂದ್ರೆ ಅವಾಗ ತಿರುಗಿದ್ಲು. ತಿರುಗಿದಾಗ ನೋಡಿದೆ ಮಕ ಎಲ್ಲ ಬೇಷಿದ್ಲು. ಅದಾದ್ಮೇಲೆ ಅಲ್ಲಮ್ಮ ತಾಯಿ ನೀನೇನ್ ಹಿಂಗ್ ಕಾಣ್ತೀಯಲ್ಲಮ್ಮ ನನಗೆ, ಹಂಗ ನಾ ಕಾಣ್ಬೇಡ ತಾಯಿ, ನನಗೆ ನಮ್ಮ ಅಮ್ಮನ ರೂಪದಾಗ ಏನನ್ನ ಕಾಣಂಗಿದ್ರೆ ನಮ್ಮ ಅಮ್ಮನ ರೂಪದಾಗ ಕಾಣು, ನನಗೆ ಇಂಥ ರೂಪಗಳೆಲ್ಲ ತೋರ್ಸ್ಬೇಡ ತಾಯಿ ಅಂತ ಹೇಳಿದೆ. ಆದ್ಮೇಲೆ ಮತ್ತೆ ಒಂದ್ 2 ನಿಮಿಷ ಬಿಟ್ಟು ಮತ್ತೆ ಅಮ್ಮನ ರೂಪದಲ್ಲಿ ಕಂಡ್ಲು. ಅದಾದ್ಮೇಲೆ ಮತ್ತೆ ಒಂದು 3 ದಿವಸ ಏನೋ ಹಂಗಾಗಿತ್ತು. ನಮ್ಮವರೆಲ್ಲರೂ ಹೊರಗೆ ಮಕ್ಕಂತಿದ್ರು. ನಾನು ನನ್ನ ಸಾಧನೆ ಎಲ್ಲ ಮುಗಿದು ಬಿಡತ್ತೆ ಅವಾಗ, ಇನ್ನು ಎದ್ದು ಹೊರಗೆ ಬರ್ಬೇಕು ನಾನು.
ಆ ಟೈಮಲ್ಲಿ ಬಾಗಿಲು ತಕ್ಕೊಂಡು ಒಳಗ್ ಬಂದಂಗೆ ಆಯ್ತು ನನಗೆ. ನಾನು ನಮ್ಮ ಹೆಣ್ಮಕ್ಳೇ ಬಂದ್ರೇನೋ ಅಂತೇಳಿ ಬಂದ್ಬಿಟ್ಟು ಅವಾಗ ಒಳಗ ಅಂತ ಅಂದೆ. ಅಂದ ಮೇಲೆ ಮಾತಾಡ್ಲಿಲ್ಲ. ಏನೋ ಮಾತಾಡ್ಲಿಲ್ಲಲ್ಲ ಅಂತೇಳಿ ಮತ್ತೆ ಏನೋ ಬಿಡು 3 ಗಂಟೆ ಸಕಲಲ್ಲ ಏನೋ ಚಳಿಗೆ ಅಂತೇಳಿ ಏನೋ ಬಂದು ಒಳ ಮಕ್ಕಂಡಳೆ ಅಂತ ಒಳಗ್ ನೋಡಿದೆ. ಯಾರು ಇಲ್ಲ.
ಯಾರು ಇರಲ್ಲ.
ಆಮೇಲೆ ಮತ್ತೆ ಮನೆಯೆಲ್ಲ ನೋಡ್ತೀನಿ, ಯಾರು ಇಲ್ಲ, ಯಾರು ಕಾಣಲಿಲ್ಲ. ಮತ್ತೆ ಬಾಗಿಲು ಹಾಕಿದ್ ನಾನು ಹೆಂಗ್ ಹಾಕಿದ್ದೆ ಹಂಗೆ ಐತೆ.
ಹಂಗೆ ಇರುತ್ತೆ.
ಆ ತರ ಒಂದು ಇದಾಯ್ತು. ಹೊರಗ್ ಬಂದ್ ನೋಡ್ಮೇಲೆ ಯಾರು ಕಾಣಲಿಲ್ಲ, ಈ ಎಮ್ಮೆ ಬಂದಿರ್ತಾಳ ಅನ್ಕೊಂಡೆ. ಅದಾದ್ಮೇಲೆ ಮತ್ತೆ ಇನ್ನು ಮತ್ತೆ ಆ ಅಮ್ಮ ಕಂಡಿಲ್ಲ ಅವತ್ತಿದ್ದ. ಒಂದು 4-5 ದಿವಸ ಆಯ್ತು.
ಅದೇನಂದ್ರೆ ಈಗ ದೇವಿ ನಿಮ್ ಒಳಗಡೆ ಸೇರ್ಬಿಟ್ಟಿದ್ದಾಳೆ.
ಹ್ಞೂ ಗುರುಜಿ. ಹಾ ಹಾ ಗುರುಜಿ.
ಇವಾಗ ನೀವು ಬೇರೆ ದೇವಿ ಬೇರೆ ಅಲ್ಲ, ನೀವಿಬ್ರು ಸೇರಿ ಒಂದೇ.
ಹಾ ಗುರುಜಿ.
ಅರ್ಥ ಆಯ್ತಾ? ಇನ್ಮೇಲೆ ಬಹಳ ಹುಷಾರಾಗಿರ್ಬೇಕು, ಬಹಳ ಜಾಗರೂಕತೆಯಿಂದ ಜನಗಳನ್ನ ಮಾತಾಡ್ಸ್ಬೇಕು, ಬಹಳ ಸಂತೋಷವಾಗಿ ವ್ಯವಹರಿಸ್ಬೇಕು.
ಹಾ ಗುರುಜಿ.
ಈಗ ನೀವೇ ಒಂದು ದೇವತೆ ಆದ್ರೆ ನೀವು ಯಾವ ತರ ವ್ಯವಹರಿಸ್ತೀರಾ ಆ ರೀತಿ ವ್ಯವಹರಿಸ್ಬೇಕು ಇನ್ಮೇಲೆ.
ಹಾ ಗುರುಜಿ.
ಅರ್ಥ ಆಗ್ತಿದ್ಯಾ?
ಹ್ಞೂ ಗುರುಜಿ.
ಬಹಳ ಜಾಗರೂಕತೆಯಿಂದ ಇರ್ಬೇಕು. ಇದು ತುಂಬಾ ಬಹಳ ಮುಖ್ಯವಾದ ಘಟ್ಟ ಇದು. ಇವಾಗ ಪರೀಕ್ಷೆ ಮಾಡ್ತಾಳೆ ದೇವಿ.
ಹ್ಞೂ ಗುರುಜಿ.
ನೋಡೋಣ ಇವನ ಭಕ್ತಿ ನೋಡೋಣ ಅಂತ ಹೇಳಿ ಪರೀಕ್ಷೆ ಮಾಡ್ತಾಳೆ.
ಹ್ಞೂ ಗುರುಜಿ.
ಸೊ ನೀನ್ ನನ್ನೊಳಗಿದೀಯಾ, ನಾನ್ ನಿನ್ನೊಳಗಿದ್ದೀನಿ, ನೀನು ನಾನು ಒಂದೇ ಈಗ ಅನ್ನೋ ಮನೋಭಾವನೆಯಲ್ಲಿ ತುಂಬಾ ಪ್ರೀತಿ ವಿಶ್ವಾಸದಿಂದ ಆ ದೇವಿಯ ಸೇವೆ ಇನ್ಮೇಲೆ ಜಾಸ್ತಿ ಮಾಡ್ಬೇಕು.
ಹ್ಞೂ ಗುರುಜಿ.
ನೀವೇನ್ ಊಟ ಮಾಡ್ತೀರಾ ಅದೇ ನೈವೇದ್ಯವಾಗಿಡ್ಬೇಕು ಇನ್ಮೇಲೆ. ಮತ್ತೆ ಅದನ್ನ ನೀವು ದೇವಿ ತಿಂತಿದ್ದಾರೆ ಅಂತೇಳಿ ನೀವು ತಿನ್ಬೇಕು.
ಹ್ಞೂ ಗುರುಜಿ.
ಇಲ್ಲಿಂದ ಆಚೆಗೆ ನಿಮ್ಗೆ ಕಷ್ಟಗಳು ಜಾಸ್ತಿ ಆಗ್ಬಿಡ್ತವೆ.
ಆಲ್ರೆಡಿ ಬಂದ್ಬಿಟ್ಟ ಗುರುಜಿ, ಎಲ್ಲಿ 1 ರೂಪಾಯಿ ಬರುವಲ್ವು, 1 ರೂಪಾಯಿ ಇದಾಗದು.
ಹೌದು. ಹೌದು. ಈಗ ನೀವೇನ್ ಮಾಡ್ಬೇಕು, ದೇವಿ ನನ್ನೊಳಗಿದ್ದಾಳೆ, ನನ್ಗೆ ತೂಕ ಜಾಸ್ತಿ ಆಗಿದೆ, ದೇವಿ ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾಳೆ, ನಾನು ಈ ಪರೀಕ್ಷೆಯಲ್ಲಿ ಗೆಲ್ತೀನಿ ಅಂತೇಳಿ ನೀವು ಆ ದೇವಿನ ಸಂಪೂರ್ಣವಾಗಿ ನಿಮ್ ಒಳಗಡೆ ಇರೋದನ್ನ ನಂಬಿ ನೀವು ಮಾಡೋ ಪ್ರತಿಯೊಂದು ಕೆಲಸ ದೇವಿ ಮಾಡ್ತಿರೋದು ಅಂತ ನಂಬಬೇಕು.
ಹ್ಞೂ ಗುರುಜಿ. ಸರಿ ಗುರುಜಿ.
ಇನ್ಮೇಲೆ ನಿಮ್ಗೆ ಬರುವಂತ ಆಲೋಚನೆಗಳು ದೇವಿಗೆ ಬರುವಂತ ಆಲೋಚನೆಗಳು ನಿಮಗ್ ಬರೋದು.
ಹ್ಞೂ ಗುರುಜಿ. ಹ್ಞೂ ಗುರುಜಿ.
ಅರ್ಥ ಆಯ್ತಾ? ದೇವಿ ಮನೆ ಒಳಗ್ ಬಂದಾಯ್ತು, ನಿಮ್ ಒಳಗಡೆ ಸೇರಾಯ್ತು.
ಹಾ ಗುರುಜಿ.
ಅರ್ಥ ಆಯ್ತಾ? ಇನ್ನು ಮೇಲೇನೆ ತುಂಬಾ ಹುಷಾರಾಗಿರ್ಬೇಕು, ಜನಗಳ ಹತ್ರ ಬಹಳ ಚೆನ್ನಾಗಿ ಮಾತಾಡ್ಬೇಕು, ಜನಗಳನ್ನ ಪ್ರೀತಿಯಿಂದ ನೋಡ್ಬೇಕು. ಇವಾಗ ನೀವೇ ಒಂದು ಸಾಕ್ಷಾತ್ ಒಂದು ದೇವತೆ ಆದ್ರೆ, ದೇವ್ರಾದ್ರೆ ನೀವ್ ಹೆಂಗ್ ನೋಡ್ತೀರ ಅವ್ರನ್ನ?
ಹಾ ಗುರುಜಿ.
ಆ ರೀತಿ ನೋಡೋಕೆ ಸ್ಟಾರ್ಟ್ ಮಾಡಿ, ಆಮೇಲೆ ನೋಡಿ ನಿಮ್ಮ ಒಂದು ಯೋಗ ಬದಲಾಗುತ್ತೆ.
ಸರಿ ಗುರುಜಿ. ಈಗ ಇದು ನೈವೇದ್ಯ ಅಂದಲ್ಲ ಗುರುಜಿ, ಅದು ನಾನು ಊಟ ಮಾಡೋದಂತಂದ್ರೆ ಅದು
ನೀವೇನ್ ಊಟ ಮಾಡ್ತೀರಾ ಅದನ್ನೇ ನೈವೇದ್ಯ ಮಾಡ್ಬೇಕು ಇನ್ಮೇಲೆ. ಅರ್ಥ ಆಯ್ತಾ? ಈ ರೀತಿ ಅನುಭವಗಳಾಗಿ ಜನಗಳಿಗೆ ಅರ್ಥ ಆಗೋದಿಲ್ಲ. ಅದರಿಂದ ಇವಾಗ ನಾವು ಮಾತಾಡಿರುವಂತ ಕಾಲ್ ರೆಕಾರ್ಡ್ ಏನಿದೆ ನಾನು ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ.
ಹ್ಞೂ ಗುರುಜಿ.
ನಿಮ್ಮ ಹೆಸರು ಹೇಳೋದಿಲ್ಲ, ನಿಮ್ಮ ಊರು ಹೇಳೋದಿಲ್ಲ, ಅರ್ಥ ಆಯ್ತಾ? ಆದ್ರೆ ಇದು ಒಂದಷ್ಟು ಸಾಧಕರಿಗೆ ಹೆಲ್ಪ್ ಆಗತ್ತೆ. ಇದನ್ನ ನಾನು ಕಾಲ್ ರೆಕಾರ್ಡ್ ನಾನು ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ. ಒಳ್ಳೇದಾಗ್ಲಿ.
ಸರಿ ಗುರುಜಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಇದು ಒಂದು ಯಾವ್ದನ್ನ ದೇವಸ್ಥಾನಗಳಿಗೆ ಹೋಗಿ ಬರ್ಬೋದಾ ಗುರುಜಿ ನಾನು?
ಹೋಗ್ ಬರ್ಬೋದು. ದೇವಿಗೆ ಹೇಳಿ ದೇವಿನ ಜೊತೆಯಲ್ಲಿ ಕರ್ಕೊಂಡ್ ಹೋಗ್ಬೇಕು. ಇನ್ಮೇಲೆ ನೀವ್ ಎಲ್ಲಿ ಕೂತ್ಕೊಂಡ್ರು ದೇವಿಗೆ ಪಕ್ಕದಲ್ಲಿ ಒಂದು ಸಣ್ಣದಾದ ಒಂದು ಸ್ಥಳ ಕೊಟ್ಟಿದ್ದೀನಿ, ದೇವಿ ಇಲ್ಲಿ ಕೂತ್ಕೊಂಡಿದಾರ ಅಂತ ಮನೋಭಾವನೆ ಇರ್ಬೇಕು. ನೀನ್ ಏನೇ ಊಟ ಮಾಡ್ಲಿ, ದೇವಿಗಂತ ಫಸ್ಟ್ ಒಂದು 2ರಿಂದ 3 ತುತ್ತು ತೆಗೆದಿಟ್ಬಿಟ್ಟು ಊಟ ಮಾಡ್ಬೇಕು.
ಹ್ಞೂ ಗುರುಜಿ.
ನೀವ್ ಒಬ್ರೇ ಅಲ್ಲ, ಇವಾಗ ನಿಮ್ ಒಳಗಡೆ ದೇವಿ ಇದಾರೆ ಸಾಕ್ಷಾತ್ತಾಗಿ.
ಹ್ಞೂ ಗುರುಜಿ. ಸರಿ ಗುರುಜಿ.
ಹಾ, ಹುಷಾರು. ಕುಬೇರ ಯಕ್ಷಿಣಿ ತುಂಬಾ ಒಳ್ಳೆಯವರು, ಕೆಟ್ಟವ್ರು ತುಂಬಾ ಕೆಟ್ಟವರು.
ಆಯ್ತು ಗುರುಜಿ.
ಕುಬೇರನ್ನ ಮಾಡೋವರೆಗೂ ನಿಮ್ಮನ್ ಬಿಡಲ್ಲ.
ಹ್ಞೂ ಸರಿ ಗುರುಜಿ.
ಒಳ್ಳೇದಾಗ್ಲಿ ನಿಮ್ಗೆ.
Thank you Guruji.
ಹಾ.